ಕೊಂಬು ಪೂಜೆನ ಕೈಕೊನು ನಾಗ ಜಗದಂಬಿಕೆ ನಮಗೆ ಸ್ವಾಮಿ ಗಣಪಗ. ತುಂಬು ಸುಗಿಪುವೆ ಜಂಬು ನೇರಳೆ ಕಂಬುನುಲ ಕುರುದು. ಅಂಬೆಗಾರದ ಬಾಲೆ ಭಕ್ತಿಗೆ ಕಂಬ ಬುಡದಿಳ ಬತ್ತಿ ದೇವರೇ, ನಂಬಿಕೆನು ಕೊರುವೆ ಈ ಕಥೆನ ಯಕ್ಷಗಾನೊಡುಲ. ಸತ್ಯದ ಮಾಯ್ಕಾರೆ ದೈವ ಗುಂಡದ ಗುರ್ಕಾರೆ, ನೀತಿದ ಸಿರಿ ಬೀರೆ ದೈವ ಗುಂಡದ ಗುರ್ಕಾರೆ. ಮಿತ್ರ ಲೋಕೊಡಿಕೆ ಸತ್ಯನ ಪರಿಪರಿತ ಮಿತ್ರ ಲೋಕೊಡಿಕೆ ಸತ್ಯನ ಪರಿಪರಿತ ನೀತಿ ತತ್ತಿನ ಹಾಳು ಬೇಲೆ ಶಿಕ್ಷೆಗೆಂದು ಸತ್ಯದ ಮಾಯ್ಕಾರೆ ದೈವ ಗುಂಡದ ಗುರ್ಕಾರೆ, ನೀತಿದ ಸಿರಿಬೇರೆ ದೈವ ಗುಂಡದ ಗುರ್ಕಾರೆ, ದೈವ ಗುಂಡದ ಗುರ್ಕಾರೆ, ದೈವ ಗುಂಡದ ಗುರ್ಕಾರೆ. ಮೊಗಲು ಮಾಜದ ತಿಲ್ಲೆ ಪಗಲ ಉಂಡಾನಗನೆ.
ಮುಗಲ ಮಾಜಿದ ತಿಲ್ಲ ಪಗೆಲ ಉಂಡಾನಗನೇ ಮುಗುರು ಪದ್ಮರಾಜೇ ಮುಗುರು ತೆಲಿಕೇಡ ಪದ್ಮರಾಜೇ ಮುಗಲ ಮಾಜಿದ ತಿಲ್ಲ ಪಗೆಲ ಉಂಡಾನಗನೆ ಮುಗುರು ತೆಲಿಗೆಡು ಪದ್ಮರಾಜೇ ಬಗೆದು ಮೈಮೆದ ಸ್ವಾಮಿ ದಯಕು ಕೂಳೂರು ಬಗೆದು ಮೈಮೆದ ಸ್ವಾಮಿ ದಯಕು ಕೂಳೂರು ನೊಗದೀದು ಬಾರುಂಡೆರಾಗಿ ಪದ್ಮರಾಜೇ.
ಸ್ವಾಮಿ ದೇವರೇ, ಈರೇ ಕಾಪುಲೆ, ಈರೇ ಕರುಣೆಡ್ದಾದು ವಿಶಾಲವಾಯಿನ ಧರ್ಮಚಾವಡಿಯಿಂದ ಪುದರು ಪಡೆಯಿನ ಕೂಳೂರು ಸೀಮೆದ ಅಧಿಕಾರನು ವಹಿಸೊನ್ನಾಯಿ ಪದ್ಮರಾಜೇಂದು ಪಂಡದು. ಅಂಚ ಸಬೆತ್ತ ತುಂಬು ಬನ್ನಗ ಮಾತೆಲ್ಲ ಲಕ್ಕದ ಬಂತದು ಸೊಲ್ಮೆ ಚಂದ ಒಂದುಲ್ಲೇರು. ನರಮಾನಿ ಪುಟ್ಟನಗ ಜಂತುವೇ ಆದುಪ್ಪೆಗೆ ಆಯ್ದ ಬೊಕ್ಕ ಸರಿಯಾಯಿನ ಸಂಸ್ಕಾರ ತಿಕ್ಕೊಂಡು ತಿಕ್ಕೊಡು ಆ ತಿಕ್ಕನೆಡ್ದು ಬುಕ್ಕ ನರಮಾನಿ ರೂಪಕ್ಕೂ ಬರ್ಪೆ ಪತ್ತಿನೆಡ್ದು ಬೊಕ್ಕದಾದ ವಿಶಾಲವಾಯಿನಂಚಿನ ಸಮಾಜಡು ನರಮಾನಿ ಏತೋ ರೀತಿ ಬದುಕುನಕ್ಲು ಉಳ್ಳೇರು. ಆಂಡ ಸಮಾಜ ದೆತ್ತು ತೋಜುನ ದೆತ್ತು ಪನುಣಾಯಿನ ವಿಷಯದ ಲೆಕ್ಕ ನಮ್ಮ ಬುಲೆತೆ ಬರಡು ಐಕಬೋಡಾದೆ ಐಕುಲ ಮಠಕ್ಕೂ ಪೋದು ವಿದ್ಯಾರ್ಥಿನೇ ಮತ್ತೊಂದು ಬರ್ತದೆ ಅಯಡ್ದು ಬೊಕ್ಕ ತಮ್ಮ ಕಾರ್ಯಕೋಪಿದಾರ್ನ ಲೋಕದ ರೀತಿ ನೀತಿಗಳು. ಈ ಕಲ್ತಿಗದ ಅರಸು ವಂಶದ ಕಲ ಅಂಚೆನೆ ಲೋಕಡು ಧರ್ಮನು ವರಿಪವಡು ಬೊಕ್ಕ ಬಳಿಪವಡು ಆ ರಡ್ಡಿ ಕೆಲಸಲ್ಲ ಕ್ಷತ್ರಿಯ ವಂಶದ ಒಂಜಿ ಕಾರಣ ಮತ್ತಿಂದ ಕ್ಷತ್ರಿಯ ವಂಶದ ನಾಶ ನಡೆದ ಬೊಕ್ಕ ಕಲ್ತಿಗ ಪ್ರವೇಶಾಂಡಿ ಕಲ್ತಿಗ ಪ್ರವೇಶ ನಡೆದ ಬೊಕ್ಕ ತುಳುನಾಡುದ ಅರಸುನಕಲು ತುಂಡರಸುನಕಲು ಅಕ್ಲಕ್ಲೆ ಲಡೈ ಮತ್ತೊಂದು ಸಾಹಿತ್ಯರಿಗೆ ಕೆಲವು ಜನ ಕೀರ್ತಿ ಕಂತೀರಿ, ಕೆಲವು ಜನ ಸ್ವಾರ್ಥಡು ಈ ಲೋಕದ ಪಯಣನು ಮುಗಿತ್ತೊಂಡಿರು. ನಮ್ಮ ಉಂದರಪುರ ದಾಯೆ ಪನೋಡೊಂದು ಪಂಡ ಎನ್ನಪ್ಪಾಜಿ ಎಲ್ಲ ಪ್ರಾಯಡೆ ತೀರ್ದು ಹೋಗ್ನಂತಿನ ಸಂದರ್ಭಡು ಏರ್ಲಾ ಇಚ್ಚತ್ತ ಈ ಅರಸೊತ್ತಿಗೆಗೆ ಪಂಡದು ಎನ್ನ ಮಂತ್ರಿಲ ದಳವಾಯಿಲ ಅಂಚ ಆನಿದ ಪ್ರಜಾವರ್ಗ ಬೈಪುನಗ ಮಂತ್ರಿಲೇ ನೇತೃತ್ವಗೆ ತೊಂಡರಿಗೆ ನಮ್ಮ ಮಾತೆಲ್ಲ ದುಃಖ ಮಲ್ತದ ಕಾಲ ಕಳಿಪುನತ್ತಿ ಇಪ್ಪುನಂಚಿನ ಬಾಲೆ ಪದ್ಮರಾಜೆ ಆಯಗ ಪಟ್ಟಾಭಿಷೇಕ ಮಲ್ಪುಗ ಪಟ್ಟಾಭಿಷೇಕ ಮಲ್ತದ ಯಾವಂದು ಸರಿಯಾಯಿನ ನಿರ್ದೇಶ ಅವು ಮಂತ್ರಿನ ಬರೋಡು ಪಂಡದ ಆರೇ ನೇತೃತ್ವಲ್ಲ ವಹಿಸೋನಿರಿ ಇಡೆಮುಟ್ಟ ಕಂತದ ಆಂಡಿ ಇನಿ ಸಭೆತ ತುಂಬು ಬರ್ಪುನಂಚಿನ ಸಂದರ್ಭಡು ಮಾತೆಲ್ಲ ಲಕ್ಕದ ಉಂತುದು ಮುಗುರು ತೆಲಿಕೆಡು ಎದುರ್ಕೊಂಡು ಬಂದಾಗ ಯಾನ ಮರ್ತನಂಚಿನ ಪುಣ್ಯ ವಿಶೇಷತ್ ಎನ್ನ ಪೂರ್ವಿಕರು ಮಾಡ್ತಿನ ಪುಣ್ಯ ವಿಶೇಷತ ಫಲ ಉಂದು. ಲೋಕಡು ನರಮಾನ್ಯನ ಗುರುತಿಸವನು ಒಂಜಿ ಕುಪ್ರಸಿದ್ಧವಾದ ಬೊಕ್ಕೊಂಜಿ ಕುಪ್ರಸಿದ್ಧವಾದ ಸುಪ್ರಸಿದ್ಧವಾದ ಕುಪ್ರಸಿದ್ಧಿಯಾದ ಲೋಕಡು ಪುದರ್ಣ ಪಡೆಪಿರಿ ನಂಗೆ ಕುಪ್ರಸಿದ್ಧ ಆದ ಪುದರ್ಣ ಪಡೆಪುರು ಬರ್ಚಿ ಅಪ್ಪೆಮ್ಮನ ತಲೆನ ಕಡ್ತಿಲ್ಲ ಅವು ಪುದರ್ ಬರ್ಪುಂಡೆ ఆయన ವಾದಲ ಇಪ್ಪುಂಡುಗೆ ದಾಯೆ ಅಪ್ಪೆಮ್ಮನ ಕೆರ್ನಾಯ ಸೈತದ ಸ್ವರ್ಗకు ಪೋಪೆನೋ ನರಕకు ಪೋಪೆನೋ ತುಯಿನಾಯ ಉಲ್ಲೇನ ಸತ್ಯನೇ ಆಯ ಬರ್ಪುಣವು ಆಂಡ ಅವ್ವತ್ತೇ ಸಾದಿ ಏತೋ ಮೋನೆಲುಪ್ಪುನಂಚಿನ ಧರ್ಮ ಆ ಧರ್ಮಾಚರಣೆ ಪನ್ಪುಣವು ನಮ್ಮ ಇಲ್ಲಿಡದೆ ಬರೋಡು ಅವು ಐಡ್ದು ಬೊಕ್ಕ ಸಮಾಜದ ಕೆಲಸ ಐಟು ನಂಗೆ ಪುದರ ಬರೋಡು. ಇನಿದುಲಗೆ ನಮ್ಮ ಸಭೆಗೆ ಬಂದಾಗ ಸೂರ್ಯದೇವರಿಗೆ ಕವಿತಿತ್ತನಂಚಿನ ಮುಗಲು ಮಾಜಿದೆ ಪೋಂಡು ಒಂದು ಬರ್ಪೇರು ಅವೇ ಲೆಕ್ಕೋನೆ ಮುಗುರು ತೆಲಿಕೆಡೆ ಪದ್ಮರಾಜ ಓಲಗ ಪ್ರವೇಶ ಮತ್ತೆ ಸಂತೋಷನೇ ಸರಿ. ಒಂಜಿ ಕಾಲದು ಮನಸ್ಸಿಗೆ ಕವಿತನ ಮುಗಲಿತ್ತಂದೆ ಮಾಜಿದೆ ಪೋಂಡು ನಮ್ಮ ಹಣೆ ಬರಹುನು ತಿದ್ಯರ ನಂಕದಾಲ ಹಾಪುಜಿ ಪೆಮ್ಮೆರೇ ಆವಡು ಇಂಚನೆ ನಡಪು ಮಗ ಪಂಡಿಲಕ್ಕೋನೆ ಮಂತ್ರಿಲು ಪಂಡಿಲಕ್ಕೋನೆ ನಡತೊಂದುಲ್ಲೆ ವಾವಂಜಿ ಕೊರತೆಲಾಯ್ತು. ಆಂಡ ಯಾನು ಮೂಲೆ ಕುಳ್ಳುದು ಪಾತೆನ್ನ ಯಾವುಂಡೆ ಯಾವುಜಿ ಪ್ರಜಾವರ್ಗವು ಏತ್ ಕೊರ್ನಲ ಯಾವಂದೆ ಪನ್ಪುನಂಚಿನ ಒಂಜಿ ಸ್ಥಿತಿ ಲೋಕಡು ಉಂಡು. ಅಪಗಂಡ ಎನ್ನ ಪ್ರಜೆಕಲ್ನ ಮಾನಸಿಕ ವ್ಯವಸ್ಥೆ ಎನ್ನ ಮಿತ್ತಿನ ಗೌರವ ಒಂಜಿ ತೋರ್ಪಡಿಕೆ ಮಾತ್ರ ಈ ಲೋಕಡು ಸತ್ಯ ಅಂದ ಪನ್ಪುನವು ಸರಿಯಾಗಿ ಉಂಡ ರಡ್ಡು ರೀತಿಡುಂಡು. ಒಂಜಿ ವಾಸ್ತವಿಕ ಸತ್ಯ ಕುಡೊಂಜಿ ವಾಸ್ತವಿಕ ಸತ್ಯ. ಅತ್ತೆ ಸ್ವಾಮಿ ಈರೆನೆ ತುಣಗ ಒಂಜಿ ನಮಸ್ಕಾರ ಮೋನೆ ಉಯ್ಯರ ಎದುರು ತಿಕ್ಕೆರತ್ತ ಪನ್ಪುನ ಕಾರಣ ಓ ನಮಸ್ಕಾರ ಅವು ಯಥಾರ್ಥವಾಯಿನಂಚಿನ ನಮಸ್ಕಾರ ಆದಿ ಪೂಜಿ ಮನಸ್ಸದ ಉಲೈತು ಕೊರ್ಪುನಂಚಿನ ಒಂಜಿ ನಮಸ್ಕಾರ ಉಂಡು. ಅವು ವಾಸ್ತವಿಕದ ವಾವಡು ಅವು ವಾಸ್ತವಿಕದ ಸತ್ಯಲ ಆದಿಪ್ಪೊಡು ಪನ್ಪುನ ಈ ಪ್ರಜೆಕುಲೆಡ ಎಂಚ ಉಂಡು ತೆರಿಯೋಡು ಪನ್ಪುನ ಆಲೋಚನೆ ಮಾಡ್ತದೆ. ಐಕ್ ದಾದೆ ಮಲ್ಪುನು ಗೊತ್ತೇ ಊರು ತಿರುಕೊಡು.
ಊರು ತಿರ್ಗಿದ್ದು ಗೆಲ್ಮೆ ಬಲ್ಮೆ ತೆರಿಯೊಡುಂದು ಪದ್ಮರಾಜಿನಿಗೆ.
ಊರು ತಿರುಗಿದೆ ತೆರಿಯೊಡುವುದು ಪತ್ತರಾಜನಿ.
ತೆರಿಯೋಡು ಬಂದು
ಪಿದಡುದ ಪಗನೆ ಪಿದಡುದ ಪಗನೆ ಪುರಗುವನೆ ಪದ್ಮರಾಜಿನಿ. ಪುರಗುವನೆ ಊರು ತಿರುಗಿದೆ ಗೆಲ್ಮೆ ಬಂದನ ತೆರಿಯೋಡು ಪದ್ಮರಾಜನಿಗೆ.
ಊರು ಊರು ಸೀಮೆದ ಅರಮನೆದ ಭಂಡಾರುಡು ಏತುಂಡ ಅವು ಪೂರ ಪ್ರಜಾವರ್ಗಲಕ್ಕೆ ಬೋದ ಬೋಡಾತಿ ಇಡಗುಟ್ಟ ವ್ಯಯ ಮಲ್ತಿನಾಯೇ ಪದ್ಮರಾಜಿ. ನಮ್ಮ ಕೊರ್ಪುಣಂಚಿನ ಕೊಡುಗೆನೆ ಸರಿಯಾದ ರೀತಿಯ ಗೆತ್ತೊಂದೇರಾ ಪ್ರಜಾವರ್ಗದಗ್ಲು ಅನ್ಪುನ ತೆರಿಯೋಡು. ಮೂಲೆ ಕುಲ್ಲುದು ಮಂತ್ರಿಯೋ ದಳವಾಯೋ ಅತ್ತು ಗೂಢಚಾರಣೆ ಆದಿಪ್ಪಡು ಪಂಡದು ಬತ್ತದ ಬನ್ನಾಡಿಗೆ ಪರಿಹಾರ ಮಂತ್ರಿಗೆ ಕಾರ್ಯ ಸಾಧಿಸಾಂಡ್ರಿ ಲೆಕ್ಕತ್ತು ಅಕ್ಲ ಮನಸ್ಸಿ ಎಂಚ ಪನ್ಪುನ ತೆರಿಯೋಡು ಬಣದೊಂಜಿ ತೀರ್ಮಾನ ಮಲ್ತೊಂದೆ. ಅಜಿ ಸ್ವಾರ್ಥಡೇ ಜನಕ್ಕಲು ಬದುಕೊಂದುಲ್ಲೇರ ಅತ್ತು ಮಾನಸಿಕವಾಯಿನ ಗೌರವ ಈ ಪದ್ಮರಾಜನ ಮಿತ್ತ ಉಂಡ ಪನ್ಪುನ ತೆರಿಯೋಡನ್ನು ಪಂಡಿದು ಈ ಸೂರ್ಯೋದಯಗಳ ತೀರ್ಮಾನದ ಕತ್ತಂದೆ ಎನ್ನ ಪಟ್ಟದ ಆನೆ ಕುದುರೆ ಆಯ್ವೆಟ್ಟೊಂಜಿ ಶ್ರೇಷ್ಠವಾಯಿನ ಕುದುರೆ ಆಯ್ಕೆ ಮಾಡ್ತದೆ. ಆ ಕುದುರೆಯರೊಂದು ಊರು ಸುತ್ತಿರ ಪೋಯ್ತು.
ಎಟ್ಟಗಾಲಿನ ಮೂಲ ಬಂದದ ನಾಡದ ಪಗ.
ನಮ್ಮ ಯಾರ್ಯಾರೆಂದು ಗೊತ್ತಾನೋ? ವೀರಭದ್ರನೇ ಯಾರು ಅಂದು ವೀರಭದ್ರೇನ ಚಿತ್ರ ಯಾರು ಈ ಗಿಡದ ರೂಪಗುದಾಯ ಮತ್ತೆ ನೆಕ್ಕಲ ಒಂಜಿ ಕಾರಣ ಉಂಡಿ. ಕೈಲಾಸ ಗಿರಿಜಿ ಈಶ್ವರ ದೇವರ ಮಡಿಲಿ ಅಪ್ಪೆ ದಾಕ್ಷಾಯಿಣಿ ಆರ್ನ ಅಮ್ಮೆರಾಯಣ ಚಿತ್ತಿನ ದಕ್ಷೆ ಬಾರಿ ಮಲ್ಲ ಒಂಜಿ ಯಾಗಡು ಬರ್ತೇನೆ. ಯಾಗ ಮಲ್ಪನ ಚಿತ್ರ ಕೊಟ್ಟರು ದಾಕ್ಷಾಯಿಣಿ ಯಾಗನಿಗೆ ಬೋಡು ಪನ್ಪನ ಚಿತ್ರ ಆಶಾಯಣಿ ಪರಮೇಶ್ವರ ದೇವರ ಬತ್ತದ ಬಂಡೇರಿ ಎಣ್ಣಮ್ಮೇರಿ ಬಾರಿ ಮಲ್ಲ ಯಾಗಡು ಮಲ್ತೊಂದುಲ್ಲೇರಿ ಅಡಗೆ ಎಂಕು ಹೋಗೋಡು ಒಂದು ಐಕಾರು ಒಂಜ ಮಾತ್ರ ಒಂಜಿ ದಾಕ್ಷಾಯಿಣಿ ನಮಕ್ ಹೇಳಿಕೆ ಬೈಜಿ ಆಯ್ನಿಡ್ದ ಅವರು ಅಡಿಗೆ ಬೋಡ್ದಾಂಡ ನಮಕ್ ಅಪಮಾನ ತಪ್ಪನ್ನು ಚಿತ್ರ ಮಾತರ ಬಂದೇರಿ ಮುಂದೆಲ್ಲ ಕೇಳಂದೆ ಅಪ್ಪದಾಕ್ಷಾಯಿಣಿ ಅಮ್ಮೇರು ಮಾತ್ರ ಚಿತ್ರ ಯಾಗದಡಿಗೆ ಪೋಯರಿ ಗೋಪುರ ಚಿತ್ರ ಹೊತ್ತುಡು ಅವಳು ಮಾತ ದಿಕ್ಪಾಲಕೆರೆಗಳ ಅಲ್ಪ ಆಯುಷ್ಯನು ಬರಲಿತ್ತೇರಿ ಅಣ್ಣ ಪರಮೇಶ್ವರ ದೇವರಿಗೆ ಅಲ್ಪ ಆಯುಷ್ಯ ಅಂತ ಹೋಯ್ತಿರ್ಲಿ ಮುಂದೆ ತೆರಿದ ಚಿತ್ರ ದಾಕ್ಷಾಯಿನಿಗೆ ಅಪಮಾನ ಹಾನಿ ನನ್ನ ದುಮ್ಮಗು ಯಾನು ಪಿರ ಕೈಲಾಸಗಿರಿನ ಸೇರುಜಿ ಸ್ವಲ್ಪ ಚಿತ್ರ ಉದ್ದೇಶದ ಒಂದು ತನ್ನ ಶರೀರಡೆ ಆ ಸೂಳು ಸೃಷ್ಟಿವಾಗ್ತದೆ ಆರು ಪೊತ್ತದ ಭಸ್ಮಾದ ಬಯರಿ ಈ ಕಥೆನೇ ನಾರದರು ಬರ್ತದೆ ಪರಮೇಶ್ವರ ದೇವರ ಬಂಡೇರಿ ಆ ಪೊತ್ತದಾರಿಗೂ ಕೋಪ ಬರ್ತದೆ ಕೋಪ ಬರ್ತದೆ ಆರ್ನ ಕೈನ ಪಾಡ್ದಿ ಕೆಟ್ಟನು ಕೆಟ್ಟದ ಚಿತ್ತದಕ್ಕೆ ಆ ಪೊತ್ತಡು ಪುಟ್ಟನೇ ಯಾನೆ ಪುಟ್ಟಿನ ಚಿತ್ರ ಎಂಕು ವೀರಭದ್ರ ಏಮಂಟ್ರ ಚಿತ್ರ ಪುದರಿನ ದಿವೋಡು ದಾಯ ಸೃಷ್ಟಿಯಾಣಿ ದಾಯ ವೆಂಕು ಸೃಷ್ಟಿ ಮಾಡ್ತಾರೆಂದು ಕೇನ್ಯಕ್ಕ ಬೋಲ ದಕ್ಷಿಣನಿಗೆ ಬಾರಿ ಮಲ್ಲ ಯಾಗನು ಮಲ್ತೊಂದಿಲ್ಲಿ ఆయన ತರೆಂಡು ಕತ್ತದು ಆ ಯಾಗಕ್ಕೂ ಪಾಡ್ಲ ಅಂದು ಬಂದೇರಿ ಅಪ್ಪನನ್ನು ಪಡೆವಂದೇ ಯಾಗದಂಚಿಗೆ ಪೋಯೆ ಅವಳ ಅಪ್ಪನ ಚಿತ್ರ ಯಾಗಗೂ ದಕ್ಷಿಣ ತರೆನು ಕಟ್ಟದ ಪಾಡಿಯೆ ವೀರಭತ್ತೆ ವೀರಭತ್ತದ ಭಕ್ತನ ಕೊಟ್ಟಳು ಪರಮೇಶ್ವರ ದೇವರಿ ಆರು ತಪಸ್ಸು ಕುಲ್ದಿತ್ತೇರಿ ಆದ ಕೆಂಡೆ ಆ ದಕ್ಷಿಣ ತರೆನು ಕಟ್ಟದು ಮತ್ತೆ ನನ್ನ ಯಾನು ದಾನೆ ಮಲ್ಪಾಡು ಒಂದು ಕೆಂಡಗ ಆರು ಒಂಜಿ ಪಾತ್ರ ಮಂಡ್ಯರತ್ತ. ಅಪಗಾರ ಬಂದಿನ ಮಾತರ ಆ ಪೊಟ್ಟುಡು ಆರಿಕೊಂಜಿ ಗಿಡಿ ತೋಜಿನ ಆ ಗಿಡಿನ ತೀಯರಿ ಆ ಈಲ ಆ ಗಿಡಿತವರುವೆ ತಾಳಲ್ಲ ಭೂಮಂಡಲకు చెప్పಲ ಅಲ್ಪ ಅಧರ್ಮಜ್ಜ ಅಲ್ಪ ಧರ್ಮ ರಕ್ಷಣೆ ಮಲ್ಪುಳ ಬಂದಿದೆ ಅಂಚ ಆರನ ಅಪ್ಪನೇ ಬಿದರ್ದು ಯಾನು ಜತ್ತದ ಬರ್ತದೆ ಜತ್ತದ ಬರ್ತದೆ ಅಂಚಿತ್ತಿನ ಒಂದು ಉಂದುವೇ ನಮ್ಮ ಭೂಲೋಕ ತುಳುವನಾಡು. ಓಯ್ ದಾದೆ ಭಯಂಕರ ಸೆಕೆತಿ ಅಂದು ಬಾರಿ ಸೆಕೆ ಒಂದುಂಟು ಎಂಕಲ್ ಅಲ್ಪ ಈತ ಸೆಕೆ ಜಾನು ಅಂದೆ ಇದೇ ಒಂದು ದಾಯ ಮುಲ್ಪ ಸೆಕೆ ಒಂದು ಮುಲ್ಪದ ಮಣ್ಣದ ಗುಣ ಅಂದಪ್ಪ ತಡೆವರ ತಿರುಗಿ ಅಂತ ಓಲಾಂಡಲ ತಪ್ಪು ತಪ್ಪುದ ನೀರಿತ್ತು ನಾಂಡ ಆ ನೀಡುವಂತೆ ನೀಂಡದಾನೆ ಪನ್ಪಂಜಿ ಆಸೆ ಒಂದುಂಡು ಓಲು ಕೊಂಡು ಓಯ್, ಅದೇ ತೋಜಿನ ಅಲ್ಪ ಮಾರಿ ಮಲ್ಲ ಒಂಜಿ ಸುದೆ, ಆ ಸುದೆತ್ತ ಬರಿಕ್ ಹೋಗಬೇಕು.
ತುಯನ ತುಳುನಾಡು ಪಂಚದ ಮಾಯದ ಸಿರಿಪೋಡು, ಪುಂಜದ ಮಾಯದ ಸಿರಿಪೋಡು. ತುಯನ ತುಳುನಾಡು ಪುಂಜದ ಮಾಯದ ಸಿರಿಪೋಡು, ಪುಂಜದ ಮಾಯದ ಸಿರಿಪೋಡು. ಸಾಯಲ ಪುಂದುವೆ ಕಾಣಿಕ ಮೇರೆ ಬೇರೆ, ಸಾಯಲ ಪುಂದುವೆ ಕಾಣಿಕ ಮೇರೆ ಬೇರೆ, ನ್ಯಾಯದ ಸಾಧಿನ ಧರ್ಮನು ಗಿಡರೆ. ತೂಯನ ತುಳುನಾಡು ಪುಂಜದ ಮಾಯದ ಸಿರಿಪೂಡು, ಪುಂಜದ ಮಾಯದ ಸಿರಿಪೂಡು ಈ ತುಳುನಾಡು.
ಓಯ್! ಈ ತುಳುನಾಡದ ಬೊರ್ಲುಡುವರ ತೂಲೆಗೆ ಛೇ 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 ಛೇ! ಈ ತುಳುನಾಡದ ಬೊರ್ಲುಡು ಪುಗಾಡುತ್ತಾಂಡ ಆ ಸಾವಿರ ನಾಳೈತು ನಂಚಿತ್ತಿನ ಆದಿಶೇಷಲ್ಲ ಅಸಾಧ್ಯನೆಂದು ತೋಜುನು. ಆತು ಪೊರ್ಲುದ ಊರಿಗೆ ಮತ್ತೆ ಬದಿರಿಡು ಐಸಿರಿಡು ದಿತ್ತಿನ ಊರು ಸರಿಯಾದ ತುವರೆ ಪೊರುನಣ್ಣ. ಈ ತುಳುವನಾಡು ನಾಗಾರಾಧನೆ, ದೈವಾರಾಧನೆ, ದೇವರನ್ನ ಆರಾಧನೆ ಒಂದು ಮಾತ ವಿಶೇಷವಾದ ಮುಲ್ಪ ನಡ್ಕೊಂಡು ಮಣ್ಣಲ್ಲಿ ಹೆಚ್ಚಿಗೆ ಬಂದಿ ಅಂಚ ಮಣ್ಣದ ಮುಲ್ಪ ತೂದಾನಗ ಎಂಕುಲ ಒಂಜಿ ಆಸೆ ಆಯ್ತೀನಿ ಈ ನೀರು ಮುಲ್ಪನೆ ಉಂತೋಡು ಮಾಡ್ಕು ನಾವು ಅಂಚ ಮಣದು ನೇ ಸುದತ್ತ ಬರಿಕು ಮಾತು. ಈ ಸುದತ್ತ ಬರಿಕು ಮಾತು ಅಣ್ಣ ಮುಲ್ಪ ಮೀಯೋಡು ಮಾತ್ರ ಚಿತ್ತಿನ ಆಸೆ. ಅಂಚ ನನ್ನ ದಾಯಿಗೆ ತಡ ಮಲ್ಪುನು ತೋಜಿನ ಚಿತ್ತಿನ ನೀರಿಗೆ ಜಪ್ಪು ಎದುಕೋ.
ತೂಯ ಜಾರದ ಸುದೆತ ಪೊರ್ಲುನು, ತೂಯ ಜಾರದ ಸುದೆತ ಪೊರ್ಲುನು ಮೀಯೊಡುತ್ತದು ಜತನೀರಿಗೆ ಕಾಯ ಬುಡುಗುಲ ಚದರ ಕಲ್ಲುದ ರೂಪುಡ.
ಕಾಯ ಬುಡುದುಲ ಚದರ ಕಲ್ಲದ ರೂಪುಡಾನಿಗೆ.
ಓಹೋ, ಸುದಕ್ಕೆ ಜೊತೆ ಬಾರಿ ತಂಪುದ ನೀರಿ. ಈ ಸುದಕ್ಕೆ ಮೀದಾನಗ ನನ್ನ ಮಿತ್ತು ಬಾಯಿರ ಮನಸ್ಸು ಬರೊಂದಿಜ್ಜಿ. ಈ ಸುದಟ್ಟೇನಂತ ಬಟ್ಟು ಮಿಯ ತಿಪ್ಪುಗ ಈ ನೀರ್ದಲಾಯಿ ಮುಟ್ಕೊಳ್ಕೊಳುಗ ಒಂಟ್ನಂಚಿತ್ತಿನ ಆಶೆ ಅವನೊಂದು ಅನ್ನೇ ಯಾನು ಉಂದುವೇ ರೂಪಡು ಮುಲ್ಪ ಯಾನು ಇತ್ತನ್ನಾಂಡ ಓಲ ಸುದೆ ಬಲಿக்கு ಬತ್ತಿನ ಚಿತ್ತಿನ ನರಮಾನ್ಯರಿಗೆ ಏನನ್ನು ತೂದಾನಗ ಬೋಡಿಯರ್ಲ ಯಾವ ಅಂಚ ಈ ಊರುಡು ನೆಲ ಊರು ಬಂತ ಚಿತ್ರ ಸಂಕಲ್ಪ ಬರ್ತದೆ ಯಾನು ಹಂಗೆ ಅವರ ಈ ನೀರುದ ಉಲೈ ಚದರದ ಕಲ್ಲುದ ರೂಪಡು ಯಾನು ಮುಲ್ಪ ಇತ್ತೊಮ್ಮೆ ಏನನ್ನು ಏರು ಆರಾಧನೆ ಮಲ್ಪಂಚಿತ್ತಿನ ಯೋಗ ಭಾಗ್ಯ ಉಂಟ ಅಕಲ ಕೈಕ್ ಖಂಡಿತವಾದ ಯಾನು ಸಿಕ್ಕಿರ ಸಾಧ್ಯ ಉಂಟು. ಆಯ್ನದ ಅವರ ಪರಮಲ್ಪನ ಸರಿಯತ್ತು ಕಲ್ಲದ ರೂಪಡು ಇತ್ತೊಂದು ಬದುಕೋ.
ಪಕ್ಕಿಲು ಚಿಲ್ಲಿ ಪಿಲಿ ಬನ್ನಗ ಬೈದತಿ ಬಸಳು ಮಲು.